ಓ ವ್ಯೂ ನೋಡ್ರಿ, ಬ್ಯೂಟಿ ಬ್ಯೂಟಿ. ಇಲ್ಲಿ ಬರೋ ಅರ್ಜೆಂಟಲ್ಲಿ ಮೊಬೈಲನ್ನೇ ಬಿಟ್ಬಿಟ್ಟೆ ಬೈಕಲ್ಲಿ, ಯಾರಾದರೂ ದೇಪ್ ಬಿಟ್ಟರೆ ಕಷ್ಟ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಇವತ್ತು ನಾನು ಹೋಗ್ತಾ ಇರೋದು ಸೂರತ್ಕಲ್ ಬೀಚಿಗೆ. ಅಲ್ಲೇನೋ ರೋಡ್ ಮಿಸ್ ಆಯಿತು, ಹಾಗಾಗಿ ಈ ಕಡೆ ಬಂದ್ವಿ. ಈ ರೋಡಲ್ಲಿ ಅಲ್ಲಿ ಅಲ್ಲಿ ನಮ್ಮ ದೂರದಲ್ಲಿ ಲೈಟ್ ಹೌಸ್ ಕಾಣ್ತಾ ಇದೆ, ಗೊತ್ತಿಲ್ಲ ಅದು ಅಲ್ಲಿ ಹೋಗ್ಬೋದಾ ಇಲ್ವಾ ಅಂತ, ಬಟ್ ಈ ರೋಡಲ್ಲಿ ಹೋಗೋಣ. ಸೊ ಇದು ಪೂರ್ತಿ ಸೂರತ್ಕಲ್ ಬೀಚ್. ಏನು ವೈಬ್ ಇದೆ ರೀ, ಕೇಳ್ತೀರಲ್ಲ, ಮಸ್ತಾಗಿದೆ. ಸೊ ಮಂಗಳೂರು ನಾನು ಏನೋ ಅಂದ್ಕೊಂಡಿದ್ದೆ, ಬಟ್ ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ. ಈವ್ನಿಂಗ್ ಟೈಮಲ್ಲಿ ಅಂತ ಇಲ್ಲಿ ಬಂದುಬಿಟ್ರೆ ಅದು ಕೇಳ್ತೀರಲ್ಲ ಗುರು, ಮಸ್ತಾಗಿದೆ ಮಾತ್ರ. ಸೊ ನಾವು ಅಲ್ಗಂಡು ಹೋಗೋಣ, ಹೋಗ್ಬಿಟ್ಟು ಸಾಧ್ಯ ಆದರೆ ಅದು ಅದು ಓಪನ್ ಶಿಪ್ದೇನೋ ಇದೆ ಅಂತ ಒಳಗಡೆ ಹೋಗೋಕ್ಕೆ, ಸೊ ಇರುತ್ತಾ ನೋಡೋಣ, ಹೋಗೋಣ. ಹೂ ವೈಬ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ. ಮಳೆ ಬರೋ ಸೀನ್ ಬೇರೆ ಇದೆ. ಸೊ ಈವ್ನಿಂಗ್ ಟೈಮಲ್ಲಿ ಆ ಬೀಚ್ ಸೈಡಲ್ಲಿ ಒಂದು ಗಾಳಿ ಯಾರು ಬರುತ್ತೆ ಗುರು, ಕೇಳ್ತೀರಲ್ಲ. Let's go let's go. So ಟೂರಿಸಮ್ಗೆ ಮಂಗಳೂರು ಹೇಳಿ ಮಾಡಿಸಿದ ಜಾಗ. ಮತ್ತು ಇಲ್ಲಿ ಟೆಂಪಲ್ ಟೆಂಪಲ್ ಆಗಿರ್ಬೋದು, ಬೀಚ್ ಆಗಿರ್ಬೋದು, ಮತ್ತು ಬೆಟ್ಟ, ಪ್ರತಿಯೊಂದು ಕೂಡ ವೈಬ್ ಸಿಗುತ್ತೆ. ಸೊ ಕರ್ನಾಟಕ ಅಂದರೆ ಹಾಗೇನೆ, ಒಂದು ಒಂದು ರಾಜ್ಯ ಹಲವು ಜಗತ್ತು ಅಂತ ಹೇಳ್ತಾರಲ್ಲ, ಸೊ ಅದಕ್ಕೇನೆ ಇಟ್ಟಿದ್ದಾರೆ. ಅಷ್ಟು ಅಷ್ಟು ಆ ನೇಮ್ಗೆ ಅಷ್ಟು ಮರ್ಯಾದೆ ಇದೆ ಈ ಜಾಗ ಎಲ್ಲ ನೋಡ್ಬಿಟ್ರೆ. ತಿಮ್ಮಣ್ಣ, ಇದೆಲ್ಲ ಇದು ನೀರು, ಭೂಕುಸಿತನ ನೀರು ಹೊಡೆದ ಅದ.
ನೀರು ಹೊಡೆದು
ಇಷ್ಟು ಹೈಟಿಗೆ ನೀರು ಬಂದೇನಾ? ಇಷ್ಟು ಹೈಟಿಗೆ? ಯಬ್ಬೋ ದೇವನೇ. ವಿನಯ್, ಈ ಹೈಟಿಗೆ ನೀರು ಬಂದೆ ಗಡ್ರ, ಈ ಹೈಟಿಗೆ ಬಂತಲ್ರಿ ಫುಲ್ ಮುಚ್ಚೆ ಹೋದೆ. ಯಬ್ಬ ನೋಡಿಕೆ ಭಯ ಅದಲ್ಲ ಆಗ ಆ ಟೈಮಲ್ಲಿ.
ಅದು ದೊಡ್ಡ ದೊಡ್ಡ ಅಲೆ ಬರುವಾಗ ಬರೋದು
ಸುನಾಮಿ ಎಲ್ಲ ಆದರೆ ಮುಚ್ಚಿ ಮುಚ್ಚಿಕೊಂಡೇ ಹೋದೆ ಆತೆಲ್ಲ.
ಸುನಾಮಿ, ದೊಡ್ಡ ದೊಡ್ಡ ಅಲೆ ಬರ್ತದಲ್ಲ, ಆವಾಗ ಆಗುವ ಸೀನ್ ಇದು. ಮಳೆಗಾಲ.
ಸೊ ಸಪ್ತಸಾಗರದ ಆಚೆ. ಸೊ ಬನ್ನಿ ಹೋಗೋಣ ಸೂರತ್ಕಲ್ ಬೀಚ್. ಕರಾವಳಿಯ ದಡದಲ್ಲಿ ನಮ್ಮ ಪಯಣ ಈಗ ಶುರು. ನಾವು ರೀಲ್ಸಲ್ಲಿ ಗೋವಾದಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಒಂದು ಬೀಚ್ ಸೈಡಲ್ಲಿ ಒಂದು ರೋಡಲ್ಲಿ ಅದೇನೇನೋ ರೀಲ್ ಮಾಡ್ತಾ ಇರ್ತಾರೆ. ಮಂಗಳೂರಲ್ಲೇ ಬೇಜಾನ್ ಇದೆ ರೀ, ಉಡುಪಿ ಮಂಗಳೂರು ಕಡೆ ಎಲ್ಲ ಆ ಥರ ರೋಡ್ಗಳೆಲ್ಲ ಬೇಜಾನ್ ಇದೆ.
ಸೊ ಇದೆಲ್ಲ ತಡೆಗೋಡೆ ಕಟ್ಟಿರೋದು, ಅಂದರೆ ಇಲ್ಲಿ ಮಳೆಗಾಲದಲ್ಲೆಲ್ಲ ನೀರು ಜಾಸ್ತಿ ಬರುತ್ತಲ್ಲ, ಸೊ ಇಲ್ಲೆಲ್ಲ ನೀರು ಬಂದ್ಬಿಡುತ್ತೆ. ಸೊ ಹಾಗಾಗಿ ಎಲ್ಲ ಒಂದು ಆ ಕಡೆ ಪ್ರದೇಶಗಳಿಗೆಲ್ಲ ನೀರು ನುಗ್ಗಬಾರ್ದು ಅಂತೇಳಿ ಸುತ್ತ ತಡೆಗೋಡೆ ಕಟ್ಟಿದ್ದಾರೆ. ನಮ್ಗೆ ಕಾಣ್ತಾ ಇದ್ದಾರ ಲೈಟ್ ಹೌಸ್. ಓ ವ್ಯೂ ನೋಡ್ರಿ, ಬ್ಯೂಟಿ ಬ್ಯೂಟಿ, ಏನು ವ್ಯೂ ರೀ ಅಬ್ಬಾ. ಯಾಕಂದರೆ ನನ್ಗೆ ಯಾಕೆ ಹೀಗೆ ಅನ್ಸುತ್ತೆ ಅಂದರೆ, ನಾನು ನಮಗೆಲ್ಲ ಅದೇ ಸಮುದ್ರ ನೋಡೋದೇ ಒಂದು ಕನಸು. ಸೊ ಯಾವಾಗ ಎಷ್ಟೋ ವರ್ಷಗಳಿಗೆ ಒಮ್ಮೆ ಸಮುದ್ರ ನೋಡೋದು ನಾವೆಲ್ಲ. ಸೊ ಹಾಗಾಗಿ ಆ ವ್ಯೂವೇ ನಮಗೆ ತಡ್ಕೊಳಕ್ಕಾಗಲ್ಲ, ಎಕ್ಸೈಟ್ಮೆಂಟ್ ಬರುತ್ತೆ ಅದೆಲ್ಲ. ಹೌದಾ? ಮಂಗಳೂರಿನ ಜನ ಕನ್ನಡ ಭಾಷೆಯಲ್ಲಿ ಮಂಗಳೂರು ಅಂತಾರೆ, ತುಳು ಭಾಷೆಯಲ್ಲಿ ಕುಡ್ಲ ಅಂತಾರೆ, ಮಲಯಾಳದವರು ಮಲಯಾಳ ಭಾಷೆಯಲ್ಲಿ ಮಂಗಳಪುರಂ ಅಂತ ಹೇಳ್ತಾರೆ. ಏನಾದರೂ ನಮ್ಮ ಮಂಗಳೂರು ಮಾತ್ರ ಅದರ ವೈವಿಧ್ಯತೆನೇ ತುಂಬಾ ಡಿಫ್ರೆಂಟ್ ಆಗಿರೋದು. ಏನೇ ಆದರೂ ನಮ್ಮ ಮಂಗಳೂರು ತುಂಬ ಚೆನ್ನಾಗಿದೆ. ನಿಮ್ಮ ಫ್ರೆಂಡ್ ಲಿಸ್ಟಲ್ಲಿ ಯಾರಾದರೂ ಮಂಗಳೂರು ಅವ್ನು ಟ್ಯಾಗ್ ಮಾಡಿ ಅಥವಾ ಶೇರ್ ಮಾಡಿ ಹೇಳಿ ನಿಮ್ಮೂರು ಚೆನ್ನಾಗಿದೆ ಮಗ ಅಂತ. ಸೂರತ್ಕಲ್ಲಲ್ಲಿರುವ ಓಲ್ಡೆಸ್ಟ್ ಶಿಪ್ ಅಂದರೆ ಇದೆ, ಹಳೆ ಶಿಪ್, ನಿಂತೋಗಿರೋ ಶಿಪ್. ಎರಡು ಸಾವಿರನೇ ಇಸ್ವಿಯಲ್ಲಿ ಏನೋ ನಿಂತೋಗಿರೋದು ಅಥವಾ ಸಿಕ್ಕಿರೋದ, ಅಥವಾ ಪೂರ್ತಿ ಹಾಳಾಗಿದೆ. ಮುಂಚೆ ಏನಂದರೆ ಇದು ಇನ್ನೂ ಆ ಕಡೆ ಇತ್ತು. ಸೊ ಅಲೆಗಳಿಗೆ ಹೊಡೆದು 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 ಈ ಕಡೆ ಬಂದಿದೆ. ಸೊ ಇದರದ್ದು ಹಿಸ್ಟ್ರಿ ಏನು ಗೊತ್ತಿಲ್ಲ, ಅದೇ ಪೂರ್ತಿ ಹಾಳಾಗಿದೆ ಇವಾಗ. ಸೊ ಶಿಪ್ ಹೇಗಿರುತ್ತೆ ಅಂದರೆ ಇದು ನೋಡಿ, ಆಲ್ಮೋಸ್ಟ್ ಇಷ್ಟು ಎಷ್ಟು ಲೆಂತ್ ಇದೆ ಅಂದರೆ ಮೇ ಬಿ ಇನ್ನೂ ನೀರು ಹೊಡೆದು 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 ಇನ್ನೊಂದು ಐದು ವರ್ಷ ಆಗುವ ಇಲ್ಲಿ ಬರ್ಬೋದೇನೋ. ಏನು ಗಾಳಿ ಇದೆ ಅಂದರೆ ಈವ್ನಿಂಗ್ ಟೈಮಲ್ಲಿ ಬೇಜಾನ್ ಗಾಳಿ ಇದೆ. ಪ್ಲೀಸ್ ಬಿಳಿ ಮರಡು. ಈವ್ನಿಂಗ್ ಟೈಮಲ್ಲಿ ಬಂದ್ಬಿಟ್ಟು ಇಲ್ಲಿ ಬೀಚ್ ಪಕ್ಕ ಕೂತ್ಬಿಟ್ರೆ ಸ್ವರ್ಗ ಸ್ವರ್ಗ ರೀ. ಇಲ್ಲಿ ಬರೋ ಅರ್ಜೆಂಟಲ್ಲಿ ಮೊಬೈಲನ್ನೇ ಬಿಟ್ಬಿಟ್ಟೆ ಬೈಕಲ್ಲಿ, ಯಾರಾದರೂ ದೇಪ್ ಬಿಟ್ರೆ ಕಷ್ಟ. ಹ್ಞೂ ಹ್ಞೂ ಅಬ್ಬಾ, ಮೊಬೈಲ್ ಸಿಕ್ತು, ಯಾರೂ ದೇಪ್ಕೊಂಡಿಲ್ಲ. ಹ್ಞೂ ಸುಮ್ಮನೆ ಮೊಬೈಲ್ ಇರೋದು. ನಾವು ಟ್ರಿಪ್ ಹೋಗೋದೇ ಬಜೆಟಲ್ಲಿ, ಆದರೆ ಗ್ಯಾಪಲ್ಲಿ ಈ ಥರ ಆಗ್ಬಿಟ್ರೆ ಮೂಡ್ ಆಫ್ ಆಗ್ಬಿಡುತ್ತೆ.